ಡಿಸೆಂಬರ್ದಾಗ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ ಎಲೆಕ್ಷನ್ ಗಳನ್ನ ಘೋಷಣೆ ಮಾಡಿದಿರಿ, ಓಕೆನಾ? ಕೋಡ್ ಆಫ್ ಕಂಡಕ್ಟ್ ಆಗ್ತೀರಿ, ನೀತಿ ಸಂಹಿತೆ ಜಾರಿ ಮಾಡ್ತೀರಿ. ಮತ್ತೆ ನಿಮ್ದೊಂದು ರೂಲ್ಸ್ ಅದ ಏನ್ ಗೊತ್ತಾ? ನೀತಿ ಸಂಹಿತೆ ಜಾರಿ ಆದಾಗ ಕಾಲ್ಫಾರ್ಮ್ ಆಗ್ಬಾರ್ದು. ನಾಟಕ ಮಾಡ್ತೀರಿ. ನಾಲ್ಕು ವರ್ಷ ಆಯ್ತು, ನಾಲ್ಕು ವರ್ಷ ಆಯ್ತು, ಯಾವ್ದು ನೇಮಕಾತಿಗಳಾಗಿಲ್ಲ. ಇಲ್ಲಿ ಏನ್ ಬಂದಿರ್ತಾರಲ್ಲ ಬಿಸಿಲಾಗ, ನಿಮ್ ಮಗ, ನಿಮ್ ಮಗಳು, ನಿಮ್ ಬೇಕಾದವ್ರು ಹಿಂಗ್ ಬಿಸಿಲಾಗ ನಿಂತಿದ್ರ ನಿಮಗಾರು ಆತಿತ್ತು, ನಿಮಗಾರು ಆತಿತ್ತು. ಮತ್ ಒಂದ್ ಸತ್ಯ ನೆನ್ಪಿಟ್ಕೋರಿ, ನೀವ್ ಏನಾರು ಇವ್ರಿಗೆ ತ್ರಾಸ್ ಕೊಟ್ರಿ ಅಂದ್ರ ಸಾಯೋ ಟೈಮಿಗೆ ಏಡ್ಸ್, ಕ್ಯಾನ್ಸರ್, ಫಿಟ್ಸ್ ಬಂದ್ ಸಾಯ್ತೀರಿ ನೀವು, ಸುದ್ದ ಸಾಯಂಗಿಲ್ಲ ನೀವು, ಹೌದಾ? ಅದಕ್ಕ ನಿಮಗ್ ಬಾಯಾಗ ನೀರ್ ಹಾಕ್ಲಿಕ್ ನಿಮ್ ಮಕ್ಳೇ ಇರಂಗಿಲ್ಲ ನಿಮ್ ಜೋಡಿ. ಆ ಸತ್ಯವನ್ನ ನೀವು ಅನುಭವಿಸ್ತೀರಿ. ಅದಕ್ಕೆ ಒಂದ್ ಅರ್ಥ ಮಾಡ್ಕೊಳ್ರಿ. ಇದು ದೊಡ್ಡ ಮಟ್ಟದ ಪ್ರತಿಭಟನೆಗೆ ಕಾಂತರಾಜ್ ಸರ್ ಅವರು ಬೆಂಗಳೂರಿಂದ, ಹೌದಾ, ಬಿಜಾಪುರಿಂದ ದಿಲ್ಲಿ ಮಟ್ಟದಲ್ಲಿ ಹೋರಾಟಕ್ಕೆ ಇಳಿದಿದ್ದಾರೆ. ನಮ್ಮ ಎಸ್ ಬಿ ಜುಡಂ ತಂಡ ಮತ್ತು ಎಲ್ಲಾ ಶಿಕ್ಷಕರು, ಈ ಸಂಸ್ಥೆಯ ಬಿಜಾಪುರದ ಎಲ್ಲಾ ಸಂಸ್ಥೆಯ ಮುಖ್ಯಸ್ಥರು ಅವರೊಂದಿಗಿದ್ದಾರೆ. ಅದಕ್ಕಾಗಿ ನಾವು ಹೋರಾಟ ಮಾಡ್ತೀವಿ, ಗೆಲ್ತೀವಿ. ಮತ್ತೆ ಒಂದೊಂದು ಅರ್ಥ ಮಾಡ್ಕೊಳ್ರಿ ಸರ್, ನೋಟಿಫಿಕೇಶನ್ಗೆ ರೂಲ್ಸ್ ಇದೆ. ಏನ್ ಗೊತ್ತಾ? ರಾಜನೀತಿ ನಿರ್ದೇಶಕ ತತ್ವಗಳಲ್ಲಿ ಕಾಲ ಕಾಲಕ್ಕೆ ಕಾಲ್ಫಾರ್ಮ್ ಮಾಡ್ಬೇಕು. ನೀವು ಚುನಾವಣೆ ಮುಂಚೆ ಏನ್ ಹೇಳಿರ್ತೀರಿ ಗೊತ್ತಾ? ಪ್ರಣಾಳಿಕೆಗಳಲ್ಲಿ ಏನ್ ಹೇಳಿರ್ತೀರಿ? ನಾವು ಕಾಲ್ಫಾರ್ಮ್ ಗಳನ್ನ ಮಾಡ್ತೀವಿ, ಈ ಬಿಟ್ಟಿ ಭಾಗ್ಯಗಳನ್ನ ಕೊಡ್ತೀವಿ. ಸರ್, ನೀವು ಬಿಕ್ಕಿ ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟಿದ್ದೀರಿ, ಒಂದು ಕಂದಾಯ ಇಲಾಖೆಯಲ್ಲಿ ಟ್ಯಾಕ್ಸ್ ಅನ್ನ ಹೆಚ್ಚು ಮಾಡಿದಿರಿ, ಓಕೆನಾ? ಒಂದ್ ಕಡೆ ಏನೋ ಮಾಡಿರಿ, ಮತ್ತೊಂದ್ ಕಡೆ ಏನೋ ಮಾಡಿರಿ. ಬಟ್ ನಮ್ಗೆ ಅದು ಏನೋ ಬೇಕಾಗಿಲ್ಲ. ಇವತ್ತ ನಾವು ಊಟನೂ ಬಿಡ್ತೀವಿ, ನೀರು ಬಿಡ್ತೀವಿ. ನಿಮ್ಮ ಅಧೀನದಲ್ಲಿ ಡಿ ಸಿ ಅಧಿಕಾರಿಗಳಿದ್ದಾರೆ, ಎಸ್ ಪಿ ಅಧಿಕಾರಿಗಳಿದ್ದಾರೆ ಮತ್ತು ಬಿಜಾಪುರದಲ್ಲಿ ಉನ್ನತ ಮಟ್ಟದ ಅಧಿಕಾರಿಗಳಿದ್ದಾರೆ. ಅವ್ರು ಬಂದು ಏನ್ ಮಾಡ್ಬೇಕು ಗೊತ್ತಾ? ಖುದ್ದು ಲಿಖಿತವಾಗಿ ಮನವಿ ಕೊಡ್ಬೇಕು, ಲಿಖಿತವಾಗಿ ಮನವಿ ಕೊಡ್ಬೇಕು. ಇಲ್ಲಾಂದ್ರೆ ನಮ್ಮನ್ನ ಏನ್ ಮಾಡ್ರಿ, ಇಲ್ಲೇ ಬೇಡಿ ಹಾಕಿ ಕುಂದಿಸ್ಬಿಡ್ರಿ, ಕೈ ಬೇಡಿ ಹಾಕ್ರಿ. ನಾವ್ ರೆಡಿ ಇದ್ದೇವೆ, ಹೌದಾ? ನಾವ್ ರೆಡಿ ಇದ್ದೀವಿ. ನಾವು ಮನ್ಯಾಗಿದ್ರ ಅಟ್ಟೆ, ಜೈಲ್ದಾಗಿದ್ರ ಅಟ್ಟೆ, ವೈರ್ ಜೈಲಿಗೆ ಇಲ್ಲಿಗೆ, ಹೌದಾ? ಜೈಲ್ದಾಗ ಒಯ್ದು ಹಾಕ್ರಿ. ಯಾಕಂತಂದ್ರ ಇಲ್ಲಿ ಇದ್ದಂತ ವಿದ್ಯಾರ್ಥಿಗಳಿಗೆ ಎಷ್ಟೋ ಪಾಪ ಬೆಳಿಗ್ಗೆಯಿಂದ ನಾಷ್ಟ ಮಾಡಿಲ್ಲ, ಊಟ ಮಾಡಿಲ್ಲ, ಹೌದಾ? ಮತ್ತೆ ಲೈಬ್ರರಿ ಕಟ್ಲಕ್ ಫೀಸ್ ಇಲ್ಲ, ನೀಟಾಗಿ ಹೊಸ ಬಟ್ಟೆ ತಗೊಂಡಿಲ್ಲ ಯಾರು. ತಂದೆ ತಾಯಿಗೆ ಒಂದ್ ಮಾತು ಕೊಟ್ಟಿದ್ದಾರೆ, ನಾನು ಖಾಕಿ ಹಾಕೊಂಡ್ ಬರ್ತೀನಿ, ನಾನು ರೆಡ್ ಲೈಟ್ ಕಾರಲ್ಲಿ ಬರ್ತೀನಿ ಅಂತ ಹೇಳಿ ಮಾತು ಕೊಟ್ಟಿದ್ದಾರೆ. ಆ ಮಾತನ್ನ ಸುಳ್ಳು ಮಾಡ್ಲಕತ್ತೀರಿ. ಅದಕ್ಕೆ ದಯವಿಟ್ಟು ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಹಲವಾರು ದಂಡಪಿಂಡ ಸಚಿವರು, ಆ ಮಧು ಬಂಗಾರಪ್ಪ ಅಂತ ಅದನ, ಆ ಮಧು ಬಂಗಾರಪ್ಪಗ G P S T R ಅಂದ್ರೇನು, ಎಚ್ ಎಸ್ ಟಿ ಆರ್ ಅಂದ್ರೇನು, ಕಾಲೇಜ್ ಅಂದ್ರೇನು, ಹೈಸ್ಕೂಲ್ ಅಂದ್ರೆ ಗೊತ್ತಿಲ್ಲ, ಗೊತ್ತಿಲ್ಲ. ನಾನು ಮಾತಾಡ್ತೀನಿ, ಯಾಕಂದ್ರೆ ನಾನು ಕಾನೂನು ಟೀಚರ್, ನನ್ಗೆ ಗೊತ್ತು, ಹೌದಾ? ಅದಕ್ಕೆ ನಾನು ಮಾತು ಹೇಳ್ತಿದ್ದೀನಿ ನಿಮಗ. ಮೊದಲು ಇದನ್ನು ತಿಳ್ಕೊರಿ. ಇದನ್ನು ತಿಳ್ಕೊಂಡು ಏನ್ ಮಾಡ್ರಿ, ಮೊದಲ ನೀವು ಸರ್ಕಾರದವರು ಸಿ ಎಂ ಅವ್ರು ಏನ್ ಮಾಡ್ಬೇಕು ಗೊತ್ತಾ? ಆ ಡಿಪಾರ್ಟ್ಮೆಂಟ್ ನಾಲೆಜ್ ಇದ್ದವನಿಗೆ ಆ ಸಚಿವ ಸ್ಥಾನ ಕೊಡೋದು ಕಲೀರಿ ಮೊದಲು. ಆ ಡಿಪಾರ್ಟ್ಮೆಂಟ್ ನಾಗ ನಾಲೆಜ್ ಇದ್ದವನಿಗೆ ಡಾಕ್ಟರ್ ಜಿ ಪರಮೇಶ್ವರ ಮೂರ್ ದಿನ ಅಂತ ಹೇಳ್ತಾನ, ಏ ಮಾರ ಇಪ್ಪತ್ತು ದಿವಸ ಆಯ್ತು, ಇಪ್ಪತ್ತು ದಿವಸ ಆಯ್ತು, ಯಾವುದೂ ನೇಮಕಾತಿಗಳಾಗಿಲ್ಲ. ಅದಕ್ಕ ಹುಚ್ಚುಗೊಟ್ಟ ಮನೆ ಮಾತಾಡ್ಲಿಕ್ಕೆ ಹೋಗ್ಬೇಡ್ರಿ. ಇದೆಲ್ಲ ವಿದ್ಯಾರ್ಥಿಗಳ ಸಂಘಟನೆ, ಹೌದಾ? ಅದಕ್ಕಾಗಿ ನಮ್ಗೆ ನ್ಯಾಯ ಸಿಗತ್ತದ, ನ್ಯಾಯ ಸಿಗುತ್ತಾನೆ, ನಾವು ಬಿಡಂಗಿಲ್ಲ. ನಾವು ಜೈ ಭೀಮನ್ ಮುಂದೆ ಹೋರಾಟ ಮಾಡ್ಲಕತ್ತೀವಿ, ಜೈ ಭೀಮ್ ಮುಂದೆ ಹೋರಾಟ ಮಾಡ್ಲಕತ್ತೀವಿ. ಅದಕ್ಕಾಗಿ ನಮ್ಗೆ ನ್ಯಾಯ ಸಿಗುವವರೆಗೆ ಹೋರಾಟ ಮಾಡಂಗಿಲ್ಲ. ಅದಕ್ಕಾಗಿ ಬಲ ಭಾರತ್ ಮಾತಾ ಕಿ, ಬಲ ಭಾರತ್ ಮಾತಾ.